ಆದ್ರ ಕತ್ತಿ ಹಚ್ಚಿ ತಲೆಯ ಬೋಳಿಸಿ ಬಡದಾರ ಸುಣ್ಣ. ಹೌದು, ಕತ್ತಿ ಹಚ್ಚಿ ತಲೆಯ ಬೋಳಿಸಿ ಬಡದಾರ ಸುಣ್ಣ. ಸಾಹೇಜ ಪದವಿ ಅದು ಹೆಂಗ ಸಿಕ್ಕಿತ್ತೋ ಇಂಥವ್ರಿಗೆಲ್ಲ,
ಇಂಥವ್ರಿಗೆಲ್ಲ, ಇಂಥವ್ರಿಗೆಲ್ಲ.
ಗುರುಪುತ್ರನೇ ಬಲ್ಲ ಇದ್ರ ಕೀಲ, ಬಲ್ಲ ಇದ್ರ ಕೀಲ. ಬಡ ಢಪ್ಪ ಬಡತೆ ಪಡ ಪಡ. ಏ ನಿನಗ ಎಲ್ಲ ತಳ
ಬುಡ ಒದರಿ ಆಡ್ದಿ ವಾಡ ವಾಡ. ಹುಡುಗಿ ನಿನ್ನ ಬಡದಾರ ಪಾಡ ಪಾಡ.
ಹುಡುಗಿ ನಿನ್ನ ಬಡದಾರ ಪಾಡ ಪಾಡ. ಹೇ ಓಡಿ ಬಂದಿ ಬಡ ಬಡ ಡಪ್ಪ ಬಡತಿ ಪಡ ಪಡ. ಹೇ ಓಡಿ ಬಂದಿ ಬಡ ಬಡ ಡಪ್ಪ ಬಡತಿ ಪಡ ಪಡ.
ನಿನಗ ಎಲ್ಲ
ತಳ ಬೋಡ ಒದರಿ ಆಡ್ದಿ ವಾಡ ವಾಡ. ಹುಡುಗಿ ನಿನ್ನ ಬಡದಾರ ಪಾಡ ಪಾಡ. ಹುಡುಗಿ ನಿನ್ನ ಬಡದಾರ ಪಾಡ ಪಾಡ.
ಏ ಹಾದ ಇಲ್ಲದ ಹದಗೇಡಿ ಬೆದಿಗೆ ಬಂದಂಗ ಹಾದಿ ಓಡಿ. ಏನ್ ಕೇಳ್ತತ್ ನೋಡು ಸುರ್ವಿಗೆ ಒಂದೇ ಪಾಳ್ಯಕ ಹಂಗ.
ಬಾಳ್ ಬಾಳ್ ಕೇಳಾಕತ್ತಾಳ.
ಹಂಗ ಹಚ್ಚಿ ಬಿದ್ದಾಳ.
ಹ್ಮ್.
ಹೌದು.
ಆ.
ಚಾಲನ ಮಾಡಿ ಆಡ್ರಿ.
ಮಾತಾಡಕ್ಕೆ.
ಶಾನ್ಯಾಕೆದಾಳ.
ಹಾ, ಹಾ.
ಬಾ ಶಾನ್ಯಾಕೆ ಆಗ್ಯಾಳ.
ಶಾನ್ಯಾಕೆ ಆಗ್ಯಾಳ.
ಒಂದ ಕೇಳ್ತಾಳು, ಎಡ ಕೇಳ್ತಾಳು.
ಇಲ್ಲ ಇಲ್ಲ ಇಲ್ಲ.
ಅತ್ತಾಗಿಂದ ಹೊರಿ ಕಟ್ಕೊಂಡು ಬಂದಾರ್ರಿ.
ಹೊರಿ ಕಟ್ಕೊಂಡ್ ಬಂದ ಅತ್ತಾಗಿಂದ.
ಆಕಿನ ಮಲ್ಯಕ್ಕೆ ಅವ್ನು ಸೂರ್ ಹಾಕವ್ ಹೊರಿ ಕಟ್ಟ್ಯಾನ.
ಆ.
ಕೊಡ್ಸಾಲೆ.
ಹೌದು.
ನನಗ್ ಕೊಡ್ಸಾಲೆ ಅಂತ ನಾವು.
ಹಾ ಹಾ.
ಏ ಲಾಲ್ಯ, ನಿನ್ಗೇನ್ ಕೇಳಿ ಬಂದಿದ್ ನಾನು?
ಹೌದು, ನಾವು ಕೇಳಿದ ಹೇಳಿ ಹೊರಬಲ್ಲಿ ಕೇಳ.
ಹೇಳಿ ನನಗೆ ಮೀಸ್ಯಾರ ಉದುರ್ಸು, ಏನಾರ ಉದುರ್ಸು.
ಹೌದು.
ಅಂದ್ರೆ ನಿನ್ ಪಡಿ ಕಟ್ಟೈತೀನಿ ಏನ್ ಆಡಕ್ಕೆ ಅಂತ.
ಹೌದು.
ನಾ ಕೇಳ್ದು ಸ್ವಲ್ಪ ಅಳಗ್ಯಾಡ್ಸಿದೆ.
ಅಳಗ್ಯಾಡ್ಸಾಕ ಬರಂಗಿಲ್ಲ, ಅದು ಕೇಳಾಕ ಬರ್ಲಂಗ ಐತ್ ಗೂಟ.
ಗೂಟ್ ಮಲ್ಯ ಗಟ್ಟಿ ಇಟ್ಟು ಬಂದೀವ ಅಲ್ಲಿ.
ಹೌದು.
ಗಟ್ಟಿ ಗೂಟಾನ ಬಡ್ದು ಬಂದೀವ.
ಹಾ, ಹಾ.
ನೀ 3 ದಿನ ಹಾಡಿ ಊರ 4 ದಿನ ಹಾಡ.
ಹೌದು.
ಆ ಗೂಟ ಅಳಗ್ಯಾಡ್ಸಿ ನಿನಗೆ ಹೌದಂತನ್ನ.
ಹೌದಲ್ಲ.
ಎದಕ್ ಮಾತಾಡ್ತೀವೋ ಸುಳ್ಳ ಮುಕುಳ್ ತುಂಬ.
ಹಾ ಹಾ.
ಒಂದ್ ಸ್ವಲ್ಪ ಅರ್ಥಕ್ಕೆ ಪಡ್ಕೋಬೇಕಾದ ಅದಕ್ಕಾರ.
ಬೇಕಲ್ಲ.
ಹಾ ಹಾ.
ಬೇಕ್ ಬೇಕ.
ಹಾ, ಮೀಸ್ ಅದಾವ ಅಂತ ನನಗ.
ಹಾ ಹಾ.
ನಿನ್ ನನ್ನಂತ ಮೀಸಿ ನಮ್ಮ ಮನ್ಯಾಗ ಜೊಂಡಿಗ್ಯಾಗ ಅದಾವ. ನನ್ನಂತ ಮೀಸಿ ನಮ್ಮ ಮನ್ಯಾಗ ಜೊಂಡಿಗ್ಯಾಗ ಅದಾವ.
ಹಾ, ಹಾ.
ನನ್ನೋಲು ಮೀಸಿ ಹುಚ್ಚಿ ನಿನ್ನೂ.
ನಿನ್ನ ತೊಗಲಿಗದ ಮೀಸೆ ಅವು.
ಚರ್ಮಕ್ಕದಾವ ಮೀಸಿ, ನನಗಿಲ್ಲ.
ಹಾ, ಹಾ.
ನಾ ಏಕಾಕಾರ ಭಗವಂತ ಒಳಗದ ನೋಡಿ, ನನಗೇನು ಹಾ, ಹಾ.
ಈಗ ನೀನ ಹೇಳಿದಿ. ಮೇಯಾಗಿನ ಚರ್ಮ ನಂದ, ರಗತ್ ನಂದ, ಮಾಂಸ ನಂದ.
ಹಾ, ಹಾ. ಎಲ್ಲ ಐಕಿದ ಅಂತ.
ಯಾಕ ಒಳಗ ನನ್ನ ಸ್ವಾಮಾನ ಇಲ್ಲ ಅದ್ರಾಗ?
ಐತ್ಲಾ?
ಒಳಗ ನನ್ನ ಸ್ವಾಮಾನ ಇಲ್ಲ.
ಸಾಮಾನ್ಯದಲ್ಲಿ ಬಂದಾಳ ಕಿಲ್ಮಾಟ ಆಯ್ತು ಯಾವ್ದಿರ.
ಏ ಹುಚ್ಚಿ, ತಲಿ ಕೆಟ್ಟ ತಲಿನಿಂದ.
ಹಾ ಹಾ ಮೆತ್ತಗ ಎಬ್ಸಿರಣ.
ಹಾ.
ಯಾರ ಮುಂದಾರ?
ಹೆಂಗೆ ವಿಷಯ ನೋಡು ಬಂದಾಕಿನ.
ದುಬ್ಬ ತೊಳೆದ್ ಕಳ್ಸಿವ ಬಾಳೆ.
ಹೋಲಿ ಇನ್ನೊಮ್ಮೆ.
ಹಾ ಹಾ.
ಏ ಹಾದ ಇಲ್ಲದ ಹದಗೇಡಿ ಬೆದಿಗೆ ಬಂದಂಗ ಓಡಿ ಓಡಿ. ಹೇ ಹಾದ ಇಲ್ಲದ ಹದಗೇಡಿ ಬೆದಿಗೆ ಬಂದಂಗ ವಾದಿ ಓಡಿ. ನೀನ ಹಾಡಿ ನನ್ನ ಜೋಡಿ ನಿನ್ನ ಹಾಡಕಿಯ ಸೋಡಗಾಡ ಸೋರಿ ಸೋರಿ ಬೋಡಾದೆ ಬರಗ್ವಾಡ. ಸೋರಿ ಸೋರಿ ಬೋಡಾದೆ ಬರಗ್ವಾಡ. ಹೇ ಹಾಡಿನಂತಿ ಓಡಾಗ ಮುದ್ದೆ ಬಾಳ ನೋಡಾಗ. ಹೇ ಹಾಡಿನಂತಿ ಓಡಾಗ ಮುದ್ದೆ ಬಾಳ ನೋಡಾಗ ಕಾಜಲ್ ಬಂದ ಕೂಡ ಗೆದ್ದ ಬಂದಾನೋ ದಡ ದಡ. ಕಾಜನ ಅಂದು ಈಕಿನ ಬೇಡ ಬ್ಯಾಡ. ಆ ಹಾಡಿನಂತಿ ಓಡಾಗ ಮುದ್ದೆ ಬಾಳ ನೋಡಾಗ ಕಾಜಲ್ ಬಂದ ಕೂಡ ಗೆದ್ದ ಬಂದಾನೋ ದಡ ದಡ. ಕಾಜನ ಅಂದು ಈಕಿನ ಬೇಡ ಬ್ಯಾಡ.
ಒಂದು ಆಧಾರ ಇಟ್ಟು ಮಾತಾಡ, ಲೋಕಾರುಡಿ ಮಾತಾಡಕ್ ಹೋಗ್ಬೇಡ.
ಹಾ.
ಏನ ನೀ ದೊಡ್ಡ ಅವ ಆದ್ರ, ನೀ ಗಂಡಸ ಆದ್ರ ನಿನ್ನ ಮನ್ಯಾಗ ಇರಬೇಕು, ನಾಯ್ದಲ್ಲಿ ಯಾಕೆ ಬಂದಂತ ಏ ಹೇಳಿರಲ್ಪ ಕೇರಿ ಎಲ್ಲಾರ ಕಿವಿಲಿ.
ಹಂಗಲ್ಲ ಅದ.
ಹಾ ಹಾ.
ನೀ ಗಂಡ ಆಗ್ಬೇಕಾರೆ ಏನ್ ಕಾರಣ ಅಂತ ಕೇಳ್ತಾಳ ಮೊದಲ.
ಹೌದು.
ಹಾ ಹಾ, ಮನ್ಯಾಗ ಹುಡುಗಿದ್ದೆ ಅಂತ.
ಹಾ ಹಾ.
ಮದಿ ಅಂದ್ರದ ಮದಿಮಗ ಆದೆ ಅಂತ.
ಹೌದು.
ಹೌದಲ್ಲ?
ಹೌದು.
ಇಂಥದೊಂದು ಸಕ್ರಿಗೆ ಒಂದ್ ಬಂದ್ ನಿನ್ನ ಮಗಲ ಕೂತ ನೀ ಗಂಡ ಆದೆ ಅಂತ.
ಒಳ್ಳೆ ಗೊಂಬೆ ಬೆಳೆದು.
ಅಲ್ಲಿ ಮಠ ಏನಿದ್ವಿ ಅಂತ ಆಕಿ ಕೇಳ್ತಾಳ. ಅವ್ನ್ ಕಡ್ಡಿ ಹಾಕ ಹೇಳ್ತಾನ ಬಗ್ಜಂಡ ಅಂತ.
ಹಾ ಹಾ.
ಕಡ್ಡಿ ಹಾಕ ಹೇಳ್ತಾನ.
ಹೌದು ಹೌದು.
ಬಗ್ಜಂಡ್ ಗುದ್ದಿದಾಗ ನೀ ಬಂದಿಲ್ಲ, ಯಾರು ಬರ್ತಿದ್ದಿಲ್ಲ ಇಲ್ಲಿ ಮಠ.
ಬೇಕಲ್ಲ.
ಹೌದಿಲ್ಲ?
ಹಾ ಹಾ.
ಅದಕ್ಕೆ ಹೇಳ್ತಾಳ ಆಕಿ.
ಹಾ ಹಾ.
ನಾ ಬಂದಿನ ಮಗಲ ಕೂತ ತಾಳಿ ಕಟ್ಟಿದ ನಿನ್ನ ಗಂಡ ಆದೆ, ಅಲ್ಲಿ ಮಠ ನೀ ಗಂಡ ಇಲ್ಲ ಅಂತ ಹೇಳ್ತಾಳ.
ಹೌದು. ಹಾ ಹಾ.
ಹೌದಿಲ್ಲ? ಈಕಿ ಹೊಟ್ಲಿ ಆಗಿದ್ದಳ ತಮ್ಮ.
ಯಾವಾಕಿ ಮಷಿನ್ ಹಾಕಿ.
ಮಷೀನಾದಾಗ ಬಸರಾಗಿದ್ದಳ.
ವಿದ್ಯಾ.
ಹಾ ಹಾ.
ಹಾ ಹಾ.
ಇವ್ರಿಗೆ ಮದಿ ಮಾಡಿ ಕೊಟ್ಟಿತ್ತ.
ಇದವ್ರಿಗೆ.
ಹೌದೌದು.
ಹಾ ಹಾ.
ಇದವ್ರಿಗೆ ಕೊಟ್ಟಿತ್ತು.
ಅಂಬೇವಾಡಿಗೆ.
ಹಾ, ಅಂಬೇವಾಡಿ.
ಏ ಅಂಬೇವಾಡಿ ಅಂಬೇವಾಡಿ.
ಹಾ, ಇಲ್ಲಿ ಮದಿ ಮಾಡಿ ಕೊಟ್ಟಿತ್ತು.
ಹಾ ಹಾ.
ದಿಂದ ಬದುಕಿನ ಕರ್ಕೊಂಡು ಹೊರತ್ ಇವ್ರು ತವ್ರ ಮನ್ಯಾರ ಹಡ್ಯಾಕ.
ಈಕಿನ.
ಎಲ್ಲಿಗೆ? ಮಸಮ್ನಾಳಕ್ಕ.
ಹೌದು.
ಹಾ ಹಾ.
ಹಾ ಹಾ.
ಹೋದ ಒಂದ್ 8 ದಿವ್ಸಕ್ಕೆ ಹಡದ್ಲ.
ಹಾಡದ್ಲ.
ಹಡದ್ಲು, ಮುಂದೆ 15 ದಿವ್ಸಕ್ಕೆ ಹೆಸರು ಹಿಡ್ದಿತ್ಲ.
ಹಾ ಹಾ.
ಇಂಥ ಸಿಗೋಳ್ ಕೂತವ್ರು ಹೆಸರು ಇಡಕ್ ಹೊರ 5 ಮಂದಿ ಮುತ್ತೋದ್ಯಾರ ಕರ್ಕೊಂಡು.
ಹೌದು.
ಹೌದಲ್ಲ?
ಹಾ ಹಾ.
ಅದ್ರಾಗ ಇದ್ಯಾಗ ಸಿಗೋವಾಗ ಆಕಿ ಒಬ್ಬ ಹಾಕಿದ್ದಳ.
ಹಾ.
ಇಲ್ಲಿ ಲೋಕ ನಡೆಯೋದು ಹೆಂಗ?
ಹೌದ.
ಶೇಪ್ ಹತ್ತಿ ಸಿಗೋ ಸಿಗೋ ಅಂತಿದ್ಲ.
ಹೌದ.
ಈ ಕೆವ ಯಾವ ಅಂತಿದ್ಲಕ್ಕಿ.
ಹೌದು ಹೌದು.
ಹೌದಿಲ್ಲ?
ಹಾ.
ಅಲ್ಲಿ ಎಲ್ಲಾರು ಹೋದ್ರು, ಬುತ್ತಿಗೆ ತಿಟ್ರು, ಚಾ ಕುಡಿದ್ರು. ಚಾ ಕುಡ್ದು ಕೂಡ್ಲಿ ಅಂತಂದ್ರೆ ಈಕಿ ಹಾಲ್ಯ.
ಹಾ ಹಾ.
ವಿದ್ಯಾರ್ ಸಿಗೋ ವಿದ್ಯಾನಂತಲ್ಲಿ ಹೊರಸಲ್ ಮ್ಯಾಗ.
ಹೌದು.
ಏ ತಂಗಿ ವಿದ್ಯಾ ಅಂತ ಅಂದ್ಲು, ಬಾರ್ ಬೇಯವ ಅಂತಂದ್ಲ.
ಹಾ ಹಾ.
ಏನ್ ಹಾಡ್ದೆ ತಂಗಿ ಅಂತ ಕೇಳಿಲಿಕ್ಕೆ ಆಕಿ ಸಿಗವ.
ಹಾ ಹಾ.
ಈಕೆ ಅನ್ಬೇಕ?
ಏನ್ ಅನ್ಬೇಕು?
ಬಾಬೆ ನಿನ್ ಗಂಡ ಹುಟ್ಟ್ಯಾನ ಅನ್ಲಕ್ಕಿ.
ವರ್ಷದ ಮ್ಯಾಲದ ಇನ್ನ.
ವರ್ಷದ ಮೇಲೆ ಎದ್ದ ನಿಮ್ಮ ಅವ್ವ ಗಂಡಾಗಿನಿ.
ಹಾ ಹಾ.
ಅಲ್ಲೇ.
ಹೌದು.
ಹುಟ್ಟಿದ ಕೂಡ್ಲೆ ಇಲ್ಲಿ ಬಂದು ನಾ ಏನಂದಿಲ್ಪ.
ಇಲ್ಲೇ. ಹಾ.
ನಾ ಅನ್ನೋದಿಲ್ಲ.
ಅದನ್ನ ಅಲ್ಲ.
ನಾ ಅನ್ನೋದಿಲ್ಪ, ನನ್ನ ವಯಸ್ಸಾಗ್ಯಾವ.
ಹಾ ಹಾ.
ನಾ ಆಗಾಕ್ ಬರಂಗಿಲ್ಲ, ನನ್ನ ದಿವ್ಸ ದಿವ್ಸ ಮುಗ್ದೈತಿ.
ಹೌದು. ಹಾ ಹಾ.
ಹೌದಿಲ್ಲ?
ಹಾ.
ಅಲ್ಲಿ ವರ್ಷದ ಮ್ಯಾಗ ನಿಮ್ಮ ಅವ್ವ ಗಂಡಾಗಿನಿ.
ಹಾ ಹಾ.
ಇಲ್ಲಿ ಹಾಡು ಟೇಜಿನ ಮ್ಯಾಗ ನೀನು ಗಂಡಾಗಿನಿ. ಮಂದಿ ತಾಳಿ ಕೆಟ್ಟದಾಗ ಗಂಡ ಹಾಕಣ ಅಂತ ಹೇಳ್ತಿಲ್ಲ ನನಗ. ಅದಕ್ಕ ಮಾಡ್ಲಿಕ್ಕೆ ಗಂಡ ಅದನ್ನ.
ಹೌದು. ಹಾ ಹಾ.
ನೀನು ಮನ್ಯಾಗ ಹುಡುಗಿದ್ದಿ.
ಹೌದು.
ಹೌದು.
ಹೌದಿಲ್ಲ?
ಹಾ ಹಾ.
ಮದಿ ಮದಿ ಅಂದ್ರದ ಬಂದ್ಕೂಲಿ ಮದಿ ಮಗಳಾದಿ.
ಹೌದು.
ಹೌದಾ?
ಹಾ ಹಾ.
ಮತ್ ಮದಿ ಮಾಡ್ಕೊಂಡ್ ಬಂದ್ಕೂಲಿ ನನ್ನ ಮಗಲ ಕರ್ಕೊಂಬಂದ್ ಮಣಗಿಸುವಾಗ ಹೆಂಡ್ತಿ ಆದಿ. ಮತ್ತ ಅಲ್ಲಿ ಯಾಕೆ ಹೆಂಡ್ತಿ ಆದಿ, ಇಲ್ಲಿ ಯಾಕೆ ಮಗಳಾದಿ, ಇಲ್ಲಿ ಯಾಕೆ ಮದಿ ಮಗ ಆದಿ? ನಿನಗೂ ಯಾಕೆ ನಿಮ್ಮ ನಾಮಕರಣ ಮೂರ್ ಬಂದು ನಿನಗ ನೀನ್ ನಿನಗೆ ನನಗೇನಾಕಲ್ಲ, ಅದು ನಿನಗೂ ಆಗಿರ್ತೈತಿ.
ಇವು ನೀ ಕೇಳಿದ್ರು ನಿನಗ ಇವು ತಿರುಗಿ. ಹಾ ಹಾ.
ಹೌದಿಲ್ಲ?
ಹೌದು.
ಹೇಳ್ತಾಳ ನೋಡ.
ಹಾ ಹಾ.
ಸಾವ್ಕಾರ ಅಂದ್ರೆ ಹೆಂಗಿರ್ಬೇಕು ತಮ್ಮ?
ಹೆಂಗ?
ನಾಲ್ಕು ಮಂದಿ ಬಾಯಾಗ ಅನ್ನ ಹಾಕಿರ ನಾಲ್ಕು ಮಂದಿಗೆ ಬೇಕಾದ್ರೆ ಸಾವ್ಕಾರ ಅಂತ.
ಯಾವಾಗಿದ್ರು ಹಾಕ್ಯಾನಪ್ಪ ಅವ. ಹಾ ಹಾ.
ಹಂಗಲ್ಲದ. ನೀ ಬೇಕಾದವ್ರಿಗೆ ಅನ್ನ ಹಾಕ, ಬೇಕಾದವ್ರಿಗೆ ನೀನು ಹಾಕು, ನಾನು ಹಾಕು.
ಹೌದು.
ಅನ್ನ ಮಾಡಿ ರೊಕ್ಕದನ್ನ ಕೊಟ್ರೆ ಸಾವ್ಕಾರ ಆಗೋದಿಲ್ಲ.
ಆಗೋದಿಲ್ಲ.
ಬಂಗಾರ ಬೆಳ್ಳಿ ಇಟ್ಕೊಂಡ್ ಸರಿ ಕೆಡ್ಯಾರ ಸಾವ್ಕಾರ ಆಗೋದಿಲ್ಲ.
ಆಗೋದಿಲ್ಲ.
ಸಾಕಂತ ಜಗತ್ತದ ಮ್ಯಾಗ ಯಾವ ಅಂತಲ್ಲ ಅವನ ಸಾವ್ಕಾರ.
ಹಾ ಹಾ.
ಹೌದು.
ಸಾಕನ್ನ ಒಬ್ಬನ ಸಾವ್ಕಾರ.
ಹೌದು.
ನೀ ಬೇಕಾದ ನಾನು ಆಸೆ ಮಾಡ್ಕೋತೀನಿ, ಮತ್ತೆ ನಾಲ್ಕು ಮಂದಿಗೆ ಅನ್ನ ಹಾಕಿದಿ, ಮತ್ತೊಬ್ರು ಚೆಂಡು ಬರ್ತದ ಮನ್ಯಾಗ
ಹಾ.
ಅಂದ್ರೆ ಸಾಕಂದವನು ಸಾಕಾರ, ಬೇಕಂದವನು ಬಿಕಾರಿ.
ಸಾವ್ಕಾರ. ಬಿಕಾರಿ.
ಹೌದು.
ಹೌದೌದು.
ಈ ನನಗಂತೂ ತನ ಹಾಕಿದಿ, ಮತ್ತೊಬ್ರು ಚೆಂಡು ಮುರಿದ ತಂದಿಲ್ಲ ಮನ್ಯಾಗ ಇಟ್ಟಂದ್ರ ಅದಕ್ಕೆ ಸಾವ್ಕಾರ ಕೇಳೋದಿಲ್ಲ ಅದಕ್ಕೆ.
ಅದೇ ಸಾವುಕಾರಿಕೆ ಅನ್ನೋದಿಲ್ಲ ಅದಕ್ಕೆ. ಹೌದು.
ಸಾಕಂತ ಅಂತ ಜಗತ್ತದ ಮೇಲೆ ಅವ ಒಬ್ಬ ಸಾವ್ಕಾರ, ಅವ್ನ್ ಬಿಟ್ರೆ ಯಾವ ಸಾವ್ಕಾರ ಇಲ್ಲ ಇಲ್ಲ.
ಹಾ ಹಾ. ಹೌದು ಹೌದು ಹೌದು.
ಮತ್ತೆ ಇದು ಹೇಳಕತ್ತೈತಿ ಅನ್ನ
ಇದೇನು ಕೇಳತಿ?
ಹಾ.
ನೀ ದೊಡ್ಡವ ಆದ್ರೆ ನಿನ್ನ ಮನ್ಯಾಗ ಇರಬೇಕು.
ಹೌದ್ಲ?
ನನ್ನ ಮನೆ ಯಾಕೆ ಬಂದಿವೋ? ನೀನ ಬೇಕಂತ ಕಾಲು ಹೊಸದು ಹತ್ತಿದ್ನೇನಂತ ಹೇಳ್ತತಿ ಅದು.
ಹೌದು. ಹೇಳಾಕತ್ತಾರ.
ಆ ಈ ಅಂಬೇವಾಡಿ ಗ್ರಾಮದವರು
ಹಾ.
4 ತಿಂಗಳಾತು, 5 ತಿಂಗಳಾತು.
4-5 ತಿಂಗಳ ಆತ್ ಬಿಡು ಎಲ್ಲಿ ಕೊಟ್ಟ.
ಇದ್ಯಾರೋ ಬಂದ ಇಲ್ಲಿ ಕಮಿಟಿಯಾರ ಹೇಳಿದ್ರು.
ಏನಂತ?
ಏನಂತ ಹೇಳಿದ್ರು?
ಹಾ.
ನಮ್ಮ ಹುಡುಗಿ ಮನ್ಯಾಗ ದ್ವಾರದಾಗ ಐತ್ರಿ.
ಹೌದು.
ಆ ದ್ವಾರದಾಗ ಐತ್ರಿ.
ಹಾ. ಹಾ.
ಅದಕ್ಕೆ ಒಂದರ ನೋಡ್ರಿ ಅಂತೇಳಿ ಅಂಬೇವಾಡಿ ಗ್ರಾಮ ಕಮಿಟಿಯಾರಿಗೆ ಹೇಳಿದ್ರು.
ಹೌದು.
ಹೇಳಾಗಂತ್ಲೇನ ಈ ಅಂಬೇವಾಡಿ ಗ್ರಾಮದವ್ರು ಏನ್ ಮಾಡಿದ್ರು?
ಹಾ. ಏನ್ ಮಾಡಿದ್ರು?
ದೂರ ನೋಡಿದ್ರು ಅವ್ರು.
ಹಾ ಹಾ.
ಬೆಳಗಾವಿ ಜಿಲ್ಲಾ ರಾಮದುರ್ಗ ತಾಲೂಕು ಸುಣ್ಣ ಹುಡುಗ ನೋಡ್ರಿ.
ಹೌದು.
ಏ ತಮ್ಮ ಮಕ್ತುಮ್ ಸಾಬ, ನಿನಗೊಂದು ಕನ್ಯಾ ನೋಡಿ ಮಸೀಬ್ನಾದಾಗ ಬಾ.
ಅಂದ್ರ?
ನಾ ಇಲ್ಲಿಗೆ ಬನ್ನಿ.
ಹಾ.
ನಾ ಬರ್ಗೋರ್ದೊಂದು ಕೊರ್ಜರ್ ಮಾಡಿದ್ರಿ ಇಲ್ಲಿ.
ಹೌದು.
8-10 ಮಂದಿ ಕೂಡ ಹೋದಿವಿಕಿ ಮನಿ ನೋಡಾಕ.
ಹೌದು.
ಮನಿ ನೋಡಕ್ ಹೋದ್ರ ನಾವೇನ ಈಕಿದ ಹೊಲ ಮನಿ RCC building ನೋಡಾಕ ಹೋಗಿಲ್ಲ.
ಹಾ. ಮತ್ತೇನ್ ನೋಡಕ್ ಹೋಗಿರಿ?
ಈ ಸುನ್ನಾಳ ಹುಡುಗ ಈ ಒಳಕಲ್ ಒಣಕಿಗೆ ಒಳಕಲ್ ಸರಿ ಐತಿ ಅಥವಾ ಇಲ್ಲೋ?
ಹಾ ಹಾ. ಇದನ್ನ ನೋಡಕ್ ಹೋಗಿರಿ?
ಮತ್ ಇದು ಲೋಕಾರುಡಿ, ಮತ್ತೆ ಆಧಾರ ಇಲ್ಲ ಇದು.
ನೀನು ಆಧಾರ್ ಕಚ್ಚಿ ಮಾತಾಡಿಲ್ಲ.
ನೀನು ಆಧಾರ ಕಚ್ಚಿ ಮಾತಾಡಿಲ್ಲ, ಈಗ ನಂದು ಆಧಾರ ಇಲ್ಲ.
ಆಧಾರ್ ಇಲ್ಲಿ ನಡ್ಕೊ ಹೊಂಟಾವ ಇವ.
ಜಗತ್ತಾಳು ಪರಮಾತ್ಮನ ಹೆಂಡತಿ ಪಾರ್ವತಿ.
ಹೌದು.
ಪರಮಾತ್ಮನ ಲಗ್ನ ಹಾಕ ನಂದೊಂದು 1000 ವರ್ಷ ತಪ್ಪ ಕುಂತಾಳ.
ಹೌದು, ಒಂದ್ ಸಾವಿರ.
ಆಕಿನ ಯಾರು ನೋಡಕ್ ಹೋಗಿದ್ರೆ ಇದನ್ನ ಕುರ್ಸಿ ಯಾರು ಇಲ್ಲಿ?
ನೀನ್ ಕೊಂಡಿ
ಇದನ್ನೊಂದು ಬಿಟ್ಟು ಹೋದ್ರ ಅವ್ರು.
ಕರ.
ಕರ್ನ ಕೊಂಡು ಸ್ವಾರ ಅವ್ರ ಇನ್ನು ಬಡ್ತ್ ಬೀಳ್ತೈತೆ ಅಂತೇಳಿ ಹಂಗಾದ ಹೆಂಗಸೂರು ಚಟ.
ಅವ್ರು ನೋಡಕ್ ಯಾರು ಹೋಗಿದ್ರ?
ಯಾರು ಇಲ್ಲ.
ಜಮದಗ್ನಿ ಹರ್ಯಾಣದಾಗ ಕುಂತಿದ್ರ ತಪಾಕ.
ಹಾ, ಹಾ.
ಹೌದು.
ತಪ ಮಾಡಾಕ ಜಮದಗ್ನಿನ ಲಗ್ನ ಹಾಕನಂತ ಇವ್ರು ಎಲ್ಲ ಹೋಗ್ಯಾಳ.
ಪರ್ವತರಾಜ ಹೇಳ್ತಾನ ಪಾರ್ವತಿಗೆ.
ಏನಂತ?
ಪಾರ್ವತಿ ಅವ ಬಾವ ಇದ್ದಂಗ ಅದಾನ.
ಹಾ ಹಾ.
ಮನ್ಯಾಗಿರವಲ್ಲ ಅವ, ಲೋಕ ಸಂಚಾರ ಮಾಡ್ಕೊತ ಹೋಗವ.
ಹೌದು.
ಅವ್ನ್ ಲಗ್ನ ನೀನ್ ಬಾಳೆ ಆಗೋದಿಲ್ಲ.
ಹಾ, ಹಾ.
ಮತ್ತವನಾರ ನೋಡಿ ಬಡವನ್ ಮನುಷ್ಯನ.
ಹೌದು.
ಅವ್ನ್ ಲಗ್ನ ಮಾಡ್ಕೊಡ್ತೀನಿ, ಬಾಳೆ ಸಳ್ಳಕತ್ತೀನಿ, ಚೆನ್ನಾಗ್ ಹೋಕ್ಕಿ ಅಂತ ಹೇಳ್ದವ.
ಹೌದ್ ಹೌದು.
ಇಲ್ಲಪ್ಪ.
ಹಾ, ಹಾ.
ನಾವ್ ಒಮ್ಮೆ ಅವ್ನ್ ನೋಡೀನಿ.
ಹಾ, ಹಾ.
ಅವನ ಲಗ್ನ ಹಾಕಿನ.
ಹೌದ್.
ಅವ್ನ್ ಬಿಟ್ರೆ ಏನಾಗಲ್ಲ ಅಂತ ನಿಮ್ಮ 1000 ವರ್ಷ ತಪ್ಪ ಕುಂತಾಳ.
ಹೌದ್ ಹೌದ್ ಹೌದು.
ಅವ್ರ ನೋಡಕ್ ಯಾರು ಹೋಗಿದ್ರವಾ? ಏನ್ ಕಾರ್ ಗಾಡಿಗಿತ್ತು, ಜೀಪ್ ಗಾಡಿಗಿತ್ತು, ಟ್ರಕ್ ಹೋಗಿತ್ತು, ಟ್ರ್ಯಾಕ್ಟರ್ ಹೋಗಿತ್ತು?
ಇಲ್ಲ, ಇಲ್ಲ, ಇಲ್ಲ.
ಯಾವ ಹೋಗಿದ್ದ? ಅಲ್ಯಾಕ ತಪ್ಪ ಕುಂಡಿರ್ಬೇಕ?
ಹಾ ಹಾ.
ಜಮದಗ್ನಿ ಯಾಕಿನ ಅಂತೇಳಿ ಎಲ್ಲವ ನಿಮ್ ಎಲ್ಲವ ಗುಡ್ದ ತಪಸ್ ಕೂತಿದ್ ಗಡ್ಡ ಬಿಟ್ಕೊಂಡ.
ಹೌದು.
ಅಟ್ಟ ನಾರಾಯಣದಾಗ.
ಹಾ, ಹಾ.
ಅವನ ಅಕ್ಕನತ್ತೆ ನಿಮ್ಮ ಅವ್ವ ಅಲ್ಲಿ ಎಲ್ಲವ.
ಬಾಳ ಮಂದಿ ಹೋಗ್ಯಾರ ಬೆನ್ನ ಹತ್ತಿ ತಿರುಗಿ.
ಇನ್ನೂ ಒಬ್ಬಾಕಿ ಹೋಗ್ಯಾಳಲ್ಲ.
ಯಾರು?
ಯಾರಕ್ಕಿ?
ಸೂರ್ಪಾಣ್ಕಿ ಇವ್ರವ್ವ.
ರಾಮ ಲಗ್ನ ಹಾಕನಂತ ಅವ ಅಡವ್ಯಾಗ ಹೋಗಿದ್ದ.
ಯಾರ ಕಡೆ?
ಹಾ ಹಾ.
ಹಾ, ಅವನ ಲಗ್ನ ಹಾಕನ ತಲೆಮಾಟ ಹೋದ್ಲ.
ಹೋದ್ಲ.
ಅವ ಹೇಳಿದ ರಾಮದೇವ್ರ.
ಹಾ ಹಾ.
ಯಾಕಂತ ಕೇಳ್ದ, ನಿನ್ ಲಗ್ನ ಹಾಕ ನಿನ್ ಮೇಲೆ ಮನಸ್ಸು ಮಾಡಿ ನನ್ಲಕ್ಕೆ.
ಹೌದು.
ನೋಡು, ನಾ ಏಕ್ ಪತ್ನಿ ವ್ರತ.
ಹೌದು.
ಹಾ ಹಾ.
ಒಬ್ಬ ಲಗ್ನ ಆತನ ಕೆಲಸ ಉಳಿಕೆ ಆಕತ್ತ.
ಅಂದ್ರೆ ಜೀವನದಾಗ ಈಗ ಒಮ್ಮೆ ಲಗ್ನ ಆಗೈತೆ ನನ್ನ ಸೀತಾನ ಜೋಡಿ.
ಆಗೈತಿ.
ಅಂದು ಏಕ್ ಬತ್ತಿರುತ್ತ ಅದನ್ನ ಒಬ್ಬಾಕಿ ಮೇಲೆ ನಂದ.
ಹಾ ಹಾ, ಇನ್ ಮ್ಯಾಲ ಜಗತ್ತಿನ ಹೆಣ್ಮಕ್ಳೆಲ್ಲ ನನಗೆ ಅಕ್ಕಂಗ ಸಮ.
ಹಾ.
ನಾ ಆಗೋದಿಲ್ಲ ಹೋಗಂತ ಅಂದವ.
ಹೌದು.
ಹೌದು ಹೌದು.
ಮತ್ತೆ ಹೆಂಗ್ ಮೇಲೆ ನನ್ಗೆ ಗಂಡ ಬೇಕಂತ ಕೇಳಿದ್ಲಕ್ಕೆ.
ಹಾ ಹಾ.
ಹೌದು.
ನಾ ಕಾಲಿಲ್ಲ, ನಮ್ಮ ತಮ್ಮ ಲಕ್ಷ್ಮಣ ಕಾಲಿಲ್ಲ, ನಾನು ಹೋಗಿ ಆಗೋಗಂತ ಅಂದ.
ಹೌದು.
ಕಳ್ಸಿದವ.
ಹಾ ಹಾ.
ಅಲ್ಲ, ಹೋಗ್ಬೇಕಾದ್ರೆ ನಿಮ್ಮ ತಮಗೇನಾರು ಗುರ್ತಾಕೊಡ.
ಹೌದು.
ನಿಮ್ಮ ಅಣ್ಣ ಕಳ್ಸ್ಯಾನ ಅಂತ ಹೇಳಾಕ.
ಹಾ ಹಾ.
ಬಾಯಲ್ಲಿ ಹೇಳಿದ್ರ ನಾವು ನಂಬಬೇಕಲ್ಲವ.
ಹೌದು ಹೌದು ಹೌದು.
ಅಂದ್ಕೊಳ್ಳಿ, ನಾನು ನಿಂತಕ್ಕಿಲ್ಲ ಏನಿಲ್ಲ ಆರ್ಯಂದಾಗ.
ಹಾ ಹಾ.
ಹೊಡಮಳ್ಳಿ ದುಬ್ಬದ ಮೇಲೆ ಬರ್ತನ ಅಂದವ.
ಹೌದು.
ಕಾರಿ ಮುತ್ತು ತಗೊಂಡಿಕ್ಕಿ ದುಬ್ಬದ ಮೇಲೆ ಬಾರದ.
ಏನಂತ ಬರ್ದ?
ಈಕಿ ರಾಮನ ತಂಗಿ ಸುರ್ಪಾಣಿಕೆ ಅದಾಳು.
ಅದಾಳ.
ಅದಾಳು, ಈಕಿ ಲಗ್ನ ಆಗಾಕ ಬಂದ ಲಕ್ಷ್ಮಣ.
ಹಾ ಹಾ.
ಈಕಿ ಮಲಿ ಮುಕ್ಕೋದ್ ಕೈ ಬಿಟ್ಬಿಡು ಅಂತಂದ.
ಅಪಮಾನ ಮಾಡಿ ಕೈ ಬಿಟ್ಟು ಬಿಡಂತೆ ಬರ್ದಿದ್ದ ನಾವು.
ಅಲ್ಲಿ ನಿಮ್ಮ ಹೋಗ್ಯಾಳ ನೋಡಾಕ, ನಮ್ಮ ರಾಮಣ್ಣ ಲಕ್ಷ್ಮಣ ಬಂದಿಲ್ಲ ಆಕಿ ನೋಡಾಕ.
ಹೌದು.
ಅದಕ್ಕೂ ಏನು ಕಾರ್ ಗಾಡಿ ಇಲ್ಲ, ಜೀಪ್ ಗಾಡಿ ಇಲ್ಲ, ಏನಿಲ್ಲ.
ಹಾ ಹಾ.
ಹೌದಿಲ್ಲ?
ಹೌದು ಹೌದು.
ಅವಾಗ ಲಕ್ಷ್ಮಣ ಬಡ ಬಡ ಓದಿದ.
ಹಾ ಹಾ.
ಓದಿದ ಕೂಡಲೇ ಹಂಗ ಬಿಡಬಾರ ಅಂತ ತಿಳ್ಕೊಂಡ.
ಹೌದು.
ಮಲಿ ಮುಕ್ಕೋದ್ ಕೆಸ್ ಕೈ ಬಿಟ್ಟ. ನಿಮ್ಮ ಅವನು ಹಾಯ್ ಹಾಯ್ ಅಂತ ತಿರುಗ್ತಾಳ ಗಂಡ ಗಂಡ ಅಂತ. ಸಿಕ್ಕಿಲ್ಲಕ್ಕಿಗನು.
ಹಾ ಹಾ.
ಆಕೆ ಮಲಿ ಮೂಗ ಯಾವ ಜಾಗದಾಗ ಅದಾವು, ಚಾಜಕ್ ಬಂದಾವು ಬಂದಿಲ್ಲ.
ಸ್ವರ್ಪಾನ್ಕಿವು.
ಸುರ್ಪಾಣಿಕ್ಯು.
ಹೌದು.
ಹೌದಿಲ್ಲ?
ಈಕೆ ಅಂತೇಳಿ ಇರ್ಬೇಕಂತದ್ ನನಗನು.
ಇಕ್ಕಿ ಇಕ್ಕಿ ಎದೆ ಮ್ಯಾಗಿಲ್ಲ ಮಂದಿ ಅಂತ ಗೊತ್ತಾಳು.
ಹಿಂಗಂದೆ.
ಇಕ್ಕಿ ಇಕ್ಕಿ ಎದೆ ಮ್ಯಾಗಿಲ್ಲ.
ಅಂದ್ರ ಸಭಾಸ ಬೇಕರಲ್ಲಿ ಶಿರ್ವಾಗಿ ಹೇಳುವೇನು, ದೈವ ದೇವರ ತಾಯಿ ತಂದೆ ಹೌದು.
ಹಾ ಹಾ.
ಹೌದು.
ಮನೆಯಲ್ಲಿ ದೇವರಿದ್ದ ಮರೆತ ಮರಿವಿಗೆ ಬಿದ್ದು ಹೊರಗ ಹುಡುಕಿದ್ರಲ್ಲಿ ಸಿಗಬಹುದೇ?
ಇದು ಸಿಗಬಹುದೇ ಅಂತ ಹೇಳಕತ್ತೈತಿ.
ಎಲ್ಲಿ ಸಿಗ್ಬೋದು ಅಂತ ಕೇಳ್ತಾಳ ಆಕಿ.
ಈ ಹುಡುಕಿ ಹೇಳ್ತಾಳ.
ಹಾ ಹಾ.
ಹೇಳಕತ್ತಾಳ.
ದೇವ್ರ ಇಲ್ಲಂತಾರ ಹಾಡ,
ಹಾಡ.
ಹೌದು.
ಇಲ್ಲ ಅದಾನಂತಾರ ಹಾಡ.
ಹೌದೌದು.
ಹೌದು.
ಮತ್ ದೇವ್ರ ಅದಾನು, ನಿನ್ನಲ್ಲಿ ದೇವ್ರಿದ್ದ ಮರತ ಮರಿವಿಗೆ ಮತ್ ದೇವ್ರ ಇದ್ದಂಗತ್ಲ. ಮತ್ ನೀ ಕೇಳ್ತಲಿ ದೇವ್ರ ಅಂತ ಅದಾನ, ಎಲ್ಲಿ ಅದಾನ?
ಎಂಥವದಾನ, ಎಲ್ಲಿ ಅದಾನ, ಕರ್ಗದಾನೋ ಬೆಳಗದಾನೋ, ಕೆಂಪಗದಾನೋ ಕಪ್ಪದಾನೋ, ದೇವ್ರ ಜಾಗ ಬೇಕು ನಂಗೆ, ತಾಲೂಕ್ ಬೇಕು, ಜಿಲ್ಲಾ ಬೇಕಂತ ಹೇಳ್ತಿ.
ಬೆಳಗದಾನು. ಹೌದೌದೌದು.
ನಿನ್ನಲ್ಲಿ ದೇವ್ರಿದ್ದು ಹೊರಗೆ ಹುಡುಕ್ಬೇಡ ಅಂತ ಮತ್ತೆ ನಿನ್ನ ಹೇಳ್ತಿ.
ಹೇಳ್ತಿ.
ದೇವ್ರು ನಿನ್ನಲ್ಲಿ ಇಲ್ಲ, ನಿನ್ನಲ್ಲಿ ಅದಾನ. ಮತ್ತೆ ಯಾಕದನ್ ಕೇಳು, ದೇವ್ರು ಎಲ್ಲಿದಾನ ಅಂತ ಹೇಳಿ ಕೇಳೋದೇನು ಬೇಡ.
ಕೇಳ್ತಾಳ ಕೇಳ್ತಾಳ.
ಹ್ಞೂ ಹ್ಞೂ.
ಹೇ ಕೂಡಿದಂತ ಸಭಾದಾಗ ಮತ್ತೆ ಹಾಡಿ ಹೇಳತ್ತೀರಿ, ಆ ದೈವ ಇದ್ದಲ್ಲಿ ದೇವರ ಅಂತಿ ಹೆಂಗ ಇರ್ತಾನ?
ಹಂಗ ಇರ್ತಾನ.
ದೈವ ದೇವರ ಇದ್ದು ಹೊರಗ ಹುಡುಕಿದರೆ ಹೆಂಗ ಸಿಗತಾನ?
ಹಂಗ ಸಿಗತಾನ.
ಭವ್ಯ ದೈವ ದೀನನಾಗಿ ತಾನೇ ಮರ್ತಾನ.
ನಾಗಿ ತಾನೇ ಮರ್ದಾನ.
ಹೇ ತನ್ನ ಬಿಟ್ಟ ದೇವರ ಇಲ್ಲ, ಮಣ್ಣ ಬಿಟ್ಟ ಮಡಕಿ ಇಲ್ಲ, ನೀನೇ ನಿನ್ನ ಹುಡುಗಿ ಯಾವ ಇರ್ತಾನ?
ಯಾವ ಹಿರ್ತಾನ ಆಗಿ ಆಗ ಆಗ
ಹೌದು, ನೀನೇ ನಿನ್ನಲ್ಲಿ ತಿಳಿಲ ಹುಡುಗಿ ಯಾವ ಇರ್ತಾನ?
ಹುಡುಗಿ ಯಾವ ಹಿರ್ತಾನ ಆಗಿ ಆಗ ಆಗ
ಏ ಭೂಮಿಗೆ ಗಂಡ ಇಲ್ಲಂದಿ ಕೋತಿ, ಮಳಿ ಹಣಿಗೆ ಗಂಗಾ ಅಂತಿ. ಹಾ, ಯಾವ ಮಗ ಬರದ ಇಂಥ ಅಳಮುಟ ಪುರಾಣ? ಸೂರ್ಯ ಚಂದ್ರ ಚಿಕ್ಕಿ ಅಂತಿ ಅಚ್ಚ ಹೆಣ್ಣಿನ ಚಿನ್ನ, ಸಕಲ ಪ್ರಳಯ ಬೆಳಗುವ ಪ್ರಕಾಶ ಗಂಡಿನ ದಿನಸ
ದಿನಸ ಅಲ್ಲೇಣ.
ಪಂಚಮಹಾಭೂತ ಮುತ್ತೈದ್ಯಾರಿಗೆ ಪಂಚ ಪ್ರಾಣ ಇರುವುದು ಮುಖ್ಯ, ದೇವರ ಇಲ್ಲದೆ ಬೋಳಿ ಯಾರಿಗೆ ಹಿಡಿದೆ ಕೈಬಾಣ? ಹೌದು, ದೇವರ ಇಲ್ಲದೆ ಬೋಳಿ ಯಾರಿಗೆ ಹಿಡಿದೆ ಕೈಬಾಣ? ಏ ಮುತ್ತದಿ ಮುಂಡಿ ಮ್ಯಾಲಿನ ಶರ್ಗ ಮಂಡಿಗೆ ಏರಿದ ಸುಳ್ಳ ಏನ? ಮ್ಯಾಲ ಗಂಡ ಮಾತ ಎಳಮಲಿ ರಾಮ್ ಸಿಂಗ್ ಹೇಳ್ಯಾನ. ಇದನ್ನ ಇಂಗಳೇಶ್ವರ ಮುಲ್ಲಾ ಕೇಳಿ ಸಿಟ್ಟಿಗೆ ಬಂದಾನ. ಕುಬಂಡ ಪದ ಮಾಡಿ ಮಸಿಮನಾಳದ ಆಕಿಗೆ ಬರದ ಕೊಟ್ಟಾನ. ಆ ಗಂಡ ಬಿಟ್ಟಾಕಿ ಗರತಿ ಹೆಂಗ, ಎಲ್ಲ ಮರದಕ್ಕಿ ಪ್ರತಿರತಿ ಹೆಂಗ, ಗಂಡಸಗ ನಾಚಿಕಿಲ್ಲ ಅಂತಿ ಕುಂಡಿ ಮ್ಯಾಲ ಒದ್ದೇಣ. ಗಂಡಸಗ ನಾಚಿಕಿಲ್ಲ ಅಂತಿ ಕುಂಡಿ ಮ್ಯಾಲೆ ಒದ್ದೇಣ. ಹೇ ಎಲಿಯ ಮಾರು ಚಾಲ ನಿಂದು ಮನ್ಯಾಗ ಕಾಲ ನಿಲ್ಲೋದಿಲ್ಲ. ಎಲಿಯ ಮಾರಾಟಕ ವಾದರ ಒಲಿಯ ಓದುದು ತಪ್ಪೇನ? ನೆಲಿ ಹೆಂಗ ತಿಳಿದಿತ್ತ ನಲ್ಯರ ಕಸುಬ ಕಲತಿರಿ ಪರಿಪೂರ್ಣ. ಕೇವಲ ಬೋಳೆ ಗಂಡಸಗ ಮರಿವಿಗೆ ಹಾಕಿ ಬಿಟ್ರಿ ಹೈರಾಣ. ಏ ಗಂಡಸ ಮಾಡ್ತಾನಂತೇಳಿ ನೀವು ಹೆಂಗಸ ನೀನು ಮಾಡಕ ಹೋದ್ರ ಕತ್ತಿ ಹಚ್ಚಿ ತಲೆಯ ಬೋಳಿಸಿ ಬಡದಾರ ಸುಣ್ಣ. ಹೌದು, ಕತ್ತಿ ಹಚ್ಚಿ ತಲೆಯ ಬೋಳಿಸಿ ಬಡದಾರ ಸುಣ್ಣ.
ಸಾಹೇಜ ಪದವಿ ಅದು ಹೆಂಗ ಸಿಕ್ಕಿತ್ತೋ ಇಂಥವ್ರಿಗೆಲ್ಲ.
ಇಂಥವ್ರಿಗೆಲ್ಲ ಇಂಥವ್ರಿಗೆಲ್ಲ ಇಂಥವ್ರಿಗೆಲ್ಲ.
ಗುರುಪುತ್ರನೇ ಬಲ್ಲ ಇದ್ರ ಕೀಲ, ಬಲ್ಲ ಇದ್ರ ಕೀಲ.
ಅಲ್ಲ ಇದ್ರ ಕೇಲ ಗಿಯ ಗಿಯ ಗೇಯ.
ನಡೆದಂತೆ ನುಡಿಲಾರ್ದ ಕಡಿಮೆ ಆದಾವ ಮಳೆಗಾಲ.
ಮಳೆಗಾಲ ಮಳೆಗಾಲ ಮಳೆಗಾಲ.
ಈಕಿ ಆಗ್ತಾಳ ಮುಂದ ಅಳಗಾಲ, ಆಗ್ತಾಳ ಅಳಗಾಲ.
ಗಾಲ ಗಿಯ ಗಿಯ ಗೇಯ.
ಭೂಮಿಗೆ ಯಾವ ರೋಗ ಬಿದ್ದಿತ್ತೇನ ಬಿತ್ತಿದ ಬೀಜ ನೆಲ ಪಾಲ ನೆಲ.
ನೆಲ ಪಾಲ ನೆಲ ಪಾಲ.
ಈಕಿ ಭೂಮಿ ಬಿದ್ದಿತ್ತು ಕರಿ ಸಾಲ, ಬಿದ್ದಿತ್ತು ಕರಿ ಸಾಲ.
ಬಿದ್ದಿತ್ತು ಕರಿ ಸಾಲ ಗಿಯ ಗಿಯ ಗೇಯ.
ಏ ಹೊತ್ತ ಹೋತು ಹೊಲ ಉಳಿತು, ರೈತನ ಕಡೆ ತೆಪ್ಪ ಇಲ್ಲ. ಹಾ ಮಾಡಿದ್ರ ಬೇಷಿ ಆದಿ ತನ್ನುದ ಮೋಸಿಲ್ಲೇನೇನ. ದುಡಿದ ನೋಡಿದ ಬೋಳಿ ಮಗಂದ ಹೊರಗ ಬೀಳುವುದು ಊರನ. ಆರೋಡ ನಾತನ ವಸ್ತಿ ಅಂತವರಲ್ಲಿ ಬೇಗೋ ಬೆಳಗಾಣ.
ಬೇಗೋ ಬೆಳಗಾಣ.
ಆ ತನ್ನ ಬಿಟ್ಟ ದೇವರ ಇಲ್ಲ, ಮಣ್ಣ ಬಿಟ್ಟ ಮಡಕಿ ಇಲ್ಲ, ನೀನೇ ನಿನ್ನ ತಿಳಿಲ ಹುಡುಗಿ ಯಾವ
ಹುಡುಗಿ ಯಾವ ಹಿರ್ತಾನ ಗಿಯಾಗ.
ಭಾರತ ಉಣಿ ಹಿಂದೆ 7 ದಿನ ಮುಂದೆ 7 ದಿನ ಇದಾಕ್ಲಿ.
ಹಾ ಹಾ ಹಾ
ಒಂದ್ 5 ದಿನ ಉದುರ್ತಂದ್ರೆ ಇವ್ರು ಮಳೆರಾಜ ಕಂದ್ ಹಾಕಿದಪ್ಪ, ಕಂದ್ ಹಾಕಿದ ಅಂತ ಹೇಳ್ತಾರ.
ರೈತರಂತಾರಂತ.
ಅಂತಾರಲ್ಲ.
ಹಾ ಹಾ ಅಂತಾರ.
ಹಾ ಹಾ ಅಂತಾರ, ಬರಾಬರಿ ಐತಿ.
ಹಾ ಹಾ
ಯಾರಿಲ್ಲ ಅಂತಾರ, ಮಾತಾಡ ಸುಳ್ಳಲ್ಲ, ರೈತರ ಅಂದದ್ ಸುಳ್ಳಲ್ಲ, ಹೌದಲ್ಲ?
ಹಾ ಹಾ ಹೌದು ಹೌದು ಹೌದು.
ಭಾರತನಿ ಹಿಂದೆ ದಿನ ಮುಂದೆ ದಿನ ರಕಲೆ ಒಂದ ಐದಾನಿ ಮಳಿ ಇರುತ್ತೆ ಅಂದ್ರ ಈ ಮಳಿ ಕಂದ್ ಹಾಕತ್ಪ.
ಹಾ ಹಾ ಹೌದು
ಅದ್ರಾಗ ಯಾವ ಮಳಿ ಕಂದ ಹಾಕೈತೆ ಅಂತ ಕೇಳ್ತಾರ.
ಯಾವ ಮಳಿ ಕಂದ್ ಹಾಕ್ತಿ, ಯಾವ ನಕ್ಷತ್ರ ಕಂದ್ ಹಾಕ್ತಿ ಅಂತ ಕೇಳ್ತಾಳ.
ಹೌದು ಹೌದು
ಯಾವ ಮಳಿ ಮಾಡಾಗಿರ್ತಲ್ಲ ಅದ ಮಳಿ ಕಂದ್ ಹಾಕ್ತೈತಿ. ಮತ್ತೆ ಹಿಂದೆ ಅದ ಮಳಿಗೆ ಹೋಗೈತಿ.
ಹೌದು.
ಅಶ್ವಿನಿ ಮಳಿ ಈ ಸತಕ್ಕ ಭರಣಿ ಮಳಿ ಐತಿ, ಇದು ಉದುರ್ತಿ ಅಂದ್ರೆ ಈ ಮಳಿ ಕಂದ್ ಹಾಕ್ತೈತಿ ಅಂತ ಹೇಳ್ತಾರ.
ಹಾ ಹಾ ಐತಿ. ಹೌದು.
ಮತ್ತೆ ಅಶ್ವಿನಿ ಮಳಿ ಕಂದ್ ಹಾಕೈತಿ ಅಂತ ಹೇಳ್ತಾರನ?
ಹಂಗ್ಯಾಂಗ.
ಹೇಳಕ್ ಬರ್ಲಂಗ.
ಹಾ ಹಾ
ಯಾವ ಮಳಿ ಕಂದ್ ಹಾಕೈತಿ, ಎಷ್ಟು ಯಾವ ಇಸ್ವ್ಯಾಗ ಹಾಕೈತಿ ಅಂತಾರೆ ನೋಡು, ಹೌದಲ್ಲ?
ಹೌದು ಹೌದು. ಹಾ ಹಾ
ಅವಾಗ ಯಾವ ಮಳಿ ಕಂದ್ ಹಾಕಿರ್ತಲ್ಲ ಅದ ಇಸ್ವಿ ಇರ್ತೈತಿ, ಅದ ಮಳಿ ಹೆಸರು ಹೇಳ್ಬೇಕಾಕತಿ.
ಹೌದು. ಹಾ ಹಾ
ಮತ್ತೆ ಈಗ ಭರಣಿ ಮಳಿ ಕಂದ್ ಹಾಕ್ತಾನ, ಅಶ್ವಿನಿ ಮಳಿ ಹಂಗೆ ಹೇಳಕ್ ಬರೋದು ಸುದ್ದಿ ಹೇಳಕ್ ಬರ್ಲ.
ಹೌದು ಹೌದು. ಬರ್ದುಲ್ಲ.
ಹಂಗೇನು ಮಳಿ ಕಂದ್ ಹಾಕಿಲ್ಲ, ಅವೇನಂತಾನ?
ಹಾ ಹಾ ಏನಂತಾನು?
ಇವ್ರ ಕಡೆ ಚಟ ಕೇಳಿ ಕಂದ ಹಾಕೋದು ಗಂಡಸೂರು ಅಂತ ನಾವು ಕಡ್ಡಿ ಹಾಕ.
ಹೌದು ಹೌದು.
ಭಾಳ ಶಾನೆ ಅದ ನಾವ.
ಹಾ ಹಾ.
ಅವನಂತ ಶಾನ್ಯಾರ ನನಗೆ ಎಲ್ಲಿ ಸಿಕ್ಕಿಲ್ಲ.
ಹೌದು ಹೌದು.
ನಾನು ಹಾಡಕತ್ತಿ ಅಟ್ಟು ಗಂಡಸರು ಕೂಡ ಹಾಡಿನ್ಯ.
ಹಾ ಹಾ.
ಖರೆ ಇಂಥ ಶಾನೆ ನನಗೆ ಸಿಕ್ಕಿಲ್ಲ.
ಹೌದು.
ಹ್ಮ್ ಹ್ಮ್ ನೀವು ಭಾಳ ಶಾನೆನ ಕರ್ಕೊಂಡ್ ಬಂದಾರ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಧಾರವಾಡ ಅಂತೀರ?
ಹಾ ಹಾ, ಧಾರವಾಡದಿಂದ ಕರ್ಕೊಂಡ್ ಬಂದಾರಲ್ಲ ಇಲ್ಲೇ.
ಹೌದು.
ಬಿಜಾಪುರ ಜಮಖಂಡಿ ಆಚೆ ಕಡೆ, ಬಿಜಾಪುರ ಈಚೆ ಕಡೆ.
ಹೌದು.
ಹೌದು ಹೌದು.
ಹೌದಲ್ಲ?
ಹಾ ಹಾ.
ನೋಡ್ತಮ್ಮ.
ಹಾ ಹಾ.
ಹಂಗೇನಿಲ್ಲ, ನೀ ತಿಳ್ಕೊಳ್ಳೋಷ್ಟೇನು ಹಾಗಾರಿಲ್ಲ.
ಮೈರದ ಕಂದಕ ನಿನ್ನ ತಿಳಿಯ ಕಾಮನೆ ಐತಿ ಅದು.
ಕಾಮನೆ ಐತಿ.
ಹಾ ಹಾ.
ಜಗತ್ತ ಹಚ್ಕ ನಿನಗೆ ಕಾಣಾಕತೈತಿ.
ಹೌದ.
ಹೌದಿಲ್ಲ?
ಹೌದು ಹೌದು.
ನಾ ಏನ್ ಹೇಳಿದ್ನಿನ?
ಹಾ ಹಾ.
ಹತ್ತಿ ಇಡ್ರಿ ಹೊಲ ಹೊಲ ಕೇಳಿದ್ರಿ.
ಹಾ ಹಾ.
ತೆರ್ಸ್ಯಾರ ಜರ ಸರ್ ಸಿಡ್ದು ವರ್ಷ ಹೊಡೀರಿ.
ಹೌದು ಹೌದು.
ಮುಕುಳ್ ತುಂಬ ಎತ್ತಿ ಕೊಟ್ರು ಒತ್ತಿ ಎಳಿತಾರ್ರಿ ಅಂತ.
ಹಾ ಹಾ ಹಾ.
ಯಾರ ಮುಕುಳ್ ತುಂಬತೈತೆ ಅಂತ ಕೇಳಿದ್ನಿ.
ಹೌದು.
ಅದನ್ನು ಬಿಟ್ಟಿ, ತೆಲ್ಸಾರ ಜರ ಸರ್ ಸಿಡಿದು ಬಿಟ್ಟಿ.
ಹೌದು.
ಪತಿಗೆ ಪತಿ ಗಂಡ ಆದ, ಗರ್ತಿ ಗಂಡ ದೇವರ ಆದ, ಭೂಮಿ ಮಹಾರಾಜ ಆದ ಅಂತ ಹೇಳಿದ್ಕೂಡ್ಲೆ ಮಹಾರಾಜ ಕಂದ ಆಗ್ತತೆ ಅಂತ ನೀ ಹೇಳ್ತಿ.
ಹೌದ. ಹೌದ.
ಆ ಗರ್ತಿ ಗಂಡ ಪತಿ ಪತಿ ಗಂಡ ದೇವರ ಯಾರ ಅವ್ನು ಹೇಳಿದ್ರನ?
ಹಂಗ್ಯಾಂಗ ಆಗತ್ತಿ?
ಕುಲ್ಲಾ ಮಾಡ್ಕೋತ ಬರ್ರಿ. ಓ ಸೀರೆ ಗಟ್ಟಿದ್ರ.
ಹೌದ.
ಸೀರೆ ಗಟ್ಟಿದ್ರ ಕುಲ್ಲಾ ಮಾಡ್ರಿ.
ಗಟ್ಟಿಲಿವು.
ಮತ್ ಗಟ್ಟಿರ್ಲಿಕ್ಕ ಹಂಗ ಸುಮ್ಮನೆ ನೀವು ಹೆಂಗ ಆಕೇನಂತಾಳ?
ಹಾ ಹಾ.
ಬಂದ್ರ ಹೇಳುದು, ಬರ್ಲಿಕ್ಕ ಸುಮ್ಮ ಮಗ ಅಂತ ತಪ್ಕೋತನು ಹಿಂದಿಂದ ಬಾ ಅಂತ.
ಯಾವಾಗ?
ನಿನ್ನಂತಕಿಗೆಲ್ಲ
ಎಷ್ಟೋ ಮಂದಿ ನಿಮ್ಮ ಅವ್ವನಂತ ನೀನು ಅಲ್ಲಿ ನಿಮ್ಮ ಅವ್ವನಂತ ಮಣ್ಣು ಕೊಟ್ಟು ಬಂದ ಮಕ್ಕಳು ನಾವು ಅದೀವು.
ಬಂದೇವಲ್ಲ.
ಮತ್ ನಿನಗ ನಿನ್ನ ಮಕ್ಕಳ ನಾವು ಹಾಡೋಣ.
ಹೌದಿಲ್ಲ?
ಹಾ ಹಾ.
ಮ್ಯಾಗ ಮಾಡ ಕಪ್ಪಾತಾರ ಏನಂತಾರ ರೈತರು?
ಏನಂತಾರು?
ಏನಂತಾರು?
ಏ ಮಾಡ ಕಪ್ಪಾತ್ಲೆ ಮಳಿ ಬರುವಂಕ ಅಂತತಿ.
ಹಾ ಹಾ.
ಏನಾರ ರಾಶಿ ಮ್ಯಾಗ ಆತ ಅದ್ರ ಮೇಲೆ ಮುಸ್ರಿದ್ರು ಮುಸ್ರಿ ಅಂತಾರ.
ಹೌದು.
ಹೌದು.
ಹೌದಿಲ್ಲ?
ಹಾ ಹಾ.
ಅದ್ ಕಪ್ಪಾದಂಗ ಈಕಿ ಬಸರಾಗಿರ್ತಾಳ ಇಲ್ಲಿ.
ಹೌದು.
ಹೌದು.
ಈಕಿ ಬಸರದಾಗ ಹೊಟ್ಟಿ ಬರ್ತತ್ಲ.
ಹೌದ.
ಹಂಗ ಮಾಡ್ ಕಪ್ಪಾತಾನ ಮಾಡ್ ಬಸರಾಗಿರ್ತತಿ.
ಹಾ ಹಾ.
ಹೌದು.
ಹೌದಿಲ್ಲ?
ಹೌದ.
ಆ ಮಾಡ ಹೆಣ್ಣ, ಮಳಿ ಗಂಡ.
ಹಾ ಹಾ.
ಆ ಮಾಡಿ ಒಳಗ ಹೋಗಿ ಮಳಿ ಹೊಕ್ಕಿರ್ತತಿ.
ಹೌದ. ಹೌದ.
ಮಾಡ್ ಬಸರಕತಿ.
ಹಾ ಹಾ.
ಗದ್ನಿ ಮಿಂಚ ಚಲೋ ಆತ್ಗುಲಿ ಅಂದ್ರ
ನಮ್ಮ ಅಪ್ಪ ಹೋಗಿ ಹಾ ಒಂದಿಟ್ಟಾಗ ಒಂದ್ ಗದ್ನಿ ಮಿಂಚಾಕ ಚಾಲುವಾಗ ಒಂದ್ ಹಿಂಗ್ ಗದರ್ಸಿದ ಅಂತಂದ್ರ ಇವ್ರ ಒಳಗೆ ಎರಡು ಕೇಸ್
ಹೌದು.
ಮಾಡ್ ಸಡ್ಲಕತಿ.
ಆಗಿದ್ದಾನೆ ಸಡ್ಲಕತಿ.
ಹಾ ಹಾ.
ಇವ್ರು ಅವನ್ ನಡ ಸಡ್ಲಕತಿ.
ಹೌದು.
ಐದನಿ ತೆಳಗುದಿರ್ತಾವ.
ಹೌದು.
ತೆಳಗುದಿರ್ದಾಗ ನಿಮ್ಮ ಅವನ ತಾಂಬ್ಲಕತಿ.
ಹಾ ಹಾ.
ಮುಂಜಾನೆ ಎದ್ದು ರೈತ ಬಿತ್ತಾಕ್ ಹೊಕ್ಕಾನ.
ಹೌದು ಹೌದು.
ಮಾಡ್ಕಂದಾಗೆ ತುಚ್ಚಿ ಮಳಿ ಕಂದ್ ಹಾಕಿಲ್ಲ.
ಹಾ ಹಾ.
ನಿನ್ ತಿಳಿದಷ್ಟು ಹಗರಿಲ್ಲ, ಹಂಗ ಮಾತಾಡ್ದಂಗಲ್ಲ ಅದ.
ಹೌದು ಹೌದು.
ಕಂದ್ ಹಾಕಿದ್ದು ಮಾಡ.
ಹಾ ಹಾ.
ಮಳಿ ಕಂದ್ ಹಾಕಿಲ್ಲ.
ಹಾ ಹಾ.
ಅದು ಮಳಿ ಕಂದ್ ಹಾಕಿತ್ತ ನಿಮ್ಮ ಅವ್ವ ಯಾಕೆ ಹಸಿ ಹಾಕಲು?
ನೋಡು, ಕವಿ ಹೇಳ್ತಾನ.
ಏನಂತ?
ಏನಂತ?
ಓಂಕಾರದಲ್ಲಿ ಶಿವ ಅದಾನ ಒಬ್ಬ,
ಹಾ ಹಾ.
ಹಾ.
ಆಕಾರದಾಗ ಆದಿಶಕ್ತಿದ ಜರ್ಬ.
ಹೌದು.
ಮೇಘರಾಜ ಬಂದು ಗದರ್ಸಿ ಬಡ್ದರೆ ಈಕಿ ಭೂಮಿ ಆಗಿದೆ ಗರ್ಭ.
ಭೂಮಿ ಆಗ್ಯದ ಗರ್ಭ.
ಏನ್ ಹೆಣ್ಮಕ್ಳು ಬಡ್ರಿ ಯಾವಾಗಾರ ಗರ್ಭ ಆಗಿರೇನ್ವಾ?
ಆಕಿರಾಗ್ರಿ ಮತ್ತು ಕೋಲಿಯ ಕದಾಕನು ಒಂದು ರಾತ್ರಿ ಎರಡು ರಾತ್ರಿ.
ಏ ಕೊಲಿ ಹಾಕಂಗಿಲ್ಲ, ಬೈಲಿಗೆ ಕಮ್ಮಿ ಮಾಡಿಬಿಡ್ಲ.
ಹಾ.
ಮ್ಯಾಗ ನಾವು ಬೈಲಿಗೆ ಬಂದ ಬಿಡ್ತಾನ ಇಲ್ಲವ.
ಹೌದು.
ಹಂಗ ಇವ್ರನ್ನು ಬೈಲಿಗೆ ಬಡಿಯಾಕ ಹಚ್ಚನು ಯಾರನ್ನ ಕರ್ಕೊಂಬಂದ ಇವ್ರು ಗರ್ಭ ಹಾಕಾರ ನೋಡ್ ಒತ್ತಿರ್ಕೊಡ್ದ.
ಚಪಾತಿ ಚಪಾತಿ ಕೂಡಿ.
ಹಾ ಹಾ.
ಹಂಗ್ಯಾಂಗ ಆಗೋದು ಕೆಲಸ?
ಹಂಗಂತೀಯ?
ಆಗೋದಿಲ್ಲ ಆಗೋದಿಲ್ಲ.
ಹಂಗೇನಿಲ್ಲ, ತಪ್ಪು ಮಾತಾಡಕ್ ಹೋಗ್ಬೇಡಿದ್ದ ಶ್ರೀ ಭಾಷೆ ಏನೇಕದಿ.
ಹಾ ಹಾ.
ಮಾತಾಡ ಮಾತಾಡ ದಾರಿ ಹಿಡ್ದು ಮಾತಾಡ.
ಹೌದು.
ಹೌದಿಲ್ಲ?
ಹಾ ಹಾ.
ಈ ಸದ್ಯಕ್ಕ ಆಡ, ಎಮ್ಮಿ, ಆಕಳ, ಕುರಿ ಏನೋ ಕಂದ್ ಹಾಕಲಿ.
ಹಾ ಹಾ. ಹೌದು. ಹಾ ಹಾ. ಹೌದು.
ಹಾಕಿದ ಏನಂತಾರೆ, ಕಂದ್ ಹಾಕ್ತಪ್ಪ ನಮ್ 4 ತಿಂಗಳು ಹೊಟ್ಲಿತ್ತು, 6 ತಿಂಗಳು ಗಬ್ಬಾಗಿತ್ತು, ಕಂದ್ ಹಾಕ್ತಿ ಅಂತಾರ.
ಹೌದು. ಹೌದು ಹೌದು. ಅಂತಾರ.
ಹೌದಲ್ಲ?
ಅಂತಾರಲ್ಲ.
ಅದು ಹೆಣ್ಣ.
ಹೌದು.
ಈಗ ಹಾಡಾಕ್ ಬಂದಕ್ಕೆ ಹೆಣ್ಣ.
ಹೌದು.
ಈಕಿದ 6 ರಾಗ 4 ರಾಗ ಹೊಟ್ಟಿ ಬಿತ್ತಂದ್ರ ಹೊಟ್ಟಿ ಬಿತ್ತಪ್ಪ ಇದ್ಯಾಶ್ರೀ ಅಂತಾರ.
ಹಾ ಹಾ. ಹೌದು.
ಮತ್ತೆ ಈಗ ಯಾಕೆ ಕಂದ ಹಾಕ್ಯಾಳ ಅನ್ನೋದಿಲ್ಲ.
ಅಲ್ಲ, ಅದಕ್ಕೆ ಯಾರಂದ್ರ?
ಹಾ ಹಾ.
ಅದಕ್ಕ ಕಂದ್ ಹಾಕಿದಪ್ಪ ದನಕ್ಕ ಆಡಿಗೆ ಕುರಿಗೆ ಯಾರಂದ್ರು?
ಹಾ ಹಾ.
ನಿನ್ನ ಹೊಟ್ಟೆ ಬಿತ್ತು ಬಂದು ನಿನಗೆ ಯಾರಂದ್ರು?
ನಿನಗೆ ಯಾರಂದ್ರು? ನಿನಗೂ ಹೊಟ್ಟೆ ಬಿದ್ದು ಕಂದ ಆಕೈತೆ ಅನ್ಬೇಕಲ್ಲ.
ಮತ್ತೊಂದು ಬ್ಯಾಡ.
ಹಾ ಹಾ.
ಮತ್ತೊಂದು ಕ್ವಶನ್ ಬ್ಯಾಡ, ಎರಡು ನಾಲಿ ಮೂರ್ ನಾಲಿ ಹರಕೆ ಇಲ್ಲಿ.
ಹೌದಾ?
ಇದು ಒಂದು ನನಗೆ ಹೇಳ.
ಇದು ಒಂದ ನನಗೆ ಹೇಳ.
ಅವಕ್ಕ ಪ್ರಾಣಿಗಳಿಗೆ ದನ ಕರಕ ಹೊಟ್ಟೆ ಕಂದ್ ಹಾಕದಂತ ಯಾರಂದ್ರು?
ಹಾ ಹಾ.
ನಿಂದೆ ಹೊಟ್ಟೆ ಬಿತ್ತಂತ ಯಾರಂದ್ರು?
ನಿನಗೆ ಯಾರಂದಾರು? ನೀನು ಹೆಣ್ಣ, ಅದು ಹೆಣ್ಣ.
ಹೌದು.
ಅದೇನ ಕಂದ ಹಾಕಿದ್ ಗಂಡಲ್ಲ.
ಹಾ.
ನೀವು ಹೊಟ್ಟೆ ಬಿದ್ದಿದ್ ಗಂಡಲ್ಲ.
ಅಲ್ಲ.
ಇದು ಹೆಣ್ಣ, ಅದು ಹೆಣ್ಣ.
ಹೌದು, ಹೌದು.
ಹೌದಲ್ಲ? ಅದಕ್ಕ ಕಂದ ಹಾಕೈತೆ ಅಂತಾರ.
ಹಾ. ಹಾ ಹಾ.
ಇದಕ್ಕ ಹೊಟ್ಟೆ ಬಿತ್ತಂತಾರ.
ಹೌದು ಹೌದು.
ಯಾರಂದ್ರು?
ಹಾ ಹಾ.
ಏನ್ ಕಾರಣಕ್ಕೆ ಅಂದಾರು?
ಹೇಳ್ತಾ ಶಾನಿಕ.
ಶಾನೆ.